ನನ್ನ ನಂಬಿಕೆ ಆಧಾರದ ಮೇಲೆ ಹಾಗೆ ನಡೀತು. ಎರಡು ತಿಂಗಳಾದಮೇಲೆ ಮತ್ತೆ ಎಲ್ಲ ರಿವೈವ್ ಮಾಡಿದ್ವಿ. ಸಮಸ್ಯೆಗಳಾಯಿತು, ಲಾಸ್ ಆಯಿತು, ಇದೆಲ್ಲ ಫೈನ್. ಆದರೆ ಮತ್ತೆ ನಾವು ಓಪನ್ ಮಾಡಿದ್ವಿ. ಯಾವಾಗಲೂ ನಿಮ್ಮದೇ ಪರ್ಮನೆಂಟ್ ಗೆಲುವ.
ಇಲ್ಲ
ಸೊ ನನ್ನ ನಂಬಿಕೆ ನನ್ನ ಮೇಲೆ ಕಮ್ಮಿ ಆದಾಗ ನಾನು ಸೋಲ್ತೀನಿ. ಪರ್ಮನೆಂಟ್ಲಿ ಗೆಲುವು ಯಾರಿಗಾದ್ರೂ ಇದೆಯಾ?
ಇಲ್ಲ.
ಫಾರ್ ಲೈಫ್ ಯಾರಿಗೂ ಇಲ್ಲ. ನನ್ನ ಹೆಂಡತಿ ಹೋಗಿರೋದು ಆ ಕ್ಷಣದಲ್ಲಿ ರಾಮನಿಗೆ ತನ್ನ ಮಗನೋ ಅಥವಾ ಇನ್ಯಾರೋ ಲಕ್ಷ್ಮಣನ ಮಗನೋ, ಇನ್ ಲಕ್ಷ್ಮಣನ ಹೆಂಡತಿ ಹೋಗಿದ್ರು ರಾಮನ ಕಮಿಟ್ಮೆಂಟ್ ಹಾಗೆ ಇರ್ತಾಯಿತ್ತು, ಹೋಗಿ ಕರ್ಕೊಂಬರಕ್ಕೆ. ರಾಮ ಧೃತಿಗೆಟ್ನ ವಾಪಸ್ ಮನೆಗೆ ಓಡೋಗ್ಬಿಟ್ನ.
ಲೈಫಲ್ಲಿ ಪ್ರತಿಯೊಬ್ಬನಿಗೂ ಒಂದು ಕನಸಿರುತ್ತೆ, ಆಸೆ ಇರುತ್ತೆ. ನನ್ನ ಜೀವನ ಹೀಗಿರಬೇಕು ಅಂತ ಒಂದು ಡಿಸೈನ್ ಮಾಡ್ಕೊಳ್ತೀವಿ. ಅದಕ್ಕೆ ಒಂದು ಬಲವಾದ ನಂಬಿಕೆ ಬೇಕಾಗತ್ತೆ. ಒಂದು ಕೆಲವು ಸಂದರ್ಭಗಳಲ್ಲಿ ಅದು ಹಾಗೆ ಆಗಲಿಲ್ಲ ಅಂತ ಹೇಳಿದ್ರೆ ಯಾವ ಭರವಸೆನೇ ಇಲ್ಲ, ನಂಬಿಕೆನೂ ಇಲ್ಲ, ನನ್ನ ಆಸೆ ಕನಸುಗಳೆಲ್ಲ ನುಚ್ಚುನೂರಾಯಿತು ಅಂತ ತುಂಬ ಹತಾಶೆ ವ್ಯಕ್ತಪಡಿಸ್ತೀವಿ. ಸೊ ಇವತ್ತು ಈ ನಂಬಿಕೆ, ಭರವಸೆ, ಫೇತ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ವಿತ್ ಯೋಗಾತ್ಮ ಶ್ರೀಹರಿ ಅವರು. ನಮಸ್ಕಾರ.
ನಮಸ್ತೆ.
ನಿಮ್ಮ ಜೀವನದಲ್ಲಿ ನೀವಿಟ್ಟ ಬಲವಾದ ನಂಬಿಕೆ ಏನು? ಅದು ಆಯ್ತಾ?
ನಾವು ಬದುಕಬೇಕು ಅನ್ನೋದೇ ನಂಬಿಕೆ.
<laughs> As simple as that.
Instances ಹೇಳ್ತೀನಿ, ಚೆನ್ನಾಗಿದೆ ನಂಬಿಕೆ ಲೈಫ್.
ಹೇಳಿ.
ಕೋವಿಡ್ ಟೈಮು
ಹ್ಞೂ
ನಾವು ಆಫೀಸ್ಗೆ ಮೊದಲೇ ಕೋವಿಡ್ ಅನೌನ್ಸ್ ಆಗಿದ್ದ ತಕ್ಷಣ ಟೀಮನ್ನೆಲ್ಲ ಕರೆದು,
ಓಕೆ.
ಇನ್ನು ಕೋವಿಡ್ ಬಂದಿದೆ, ಯಾರು ಬದುಕಿರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಆಫೀಸ್ ಓಪನ್ ಮಾಡ್ತೀವಿ ನೆಕ್ಸ್ಟು. ಕೋವಿಡ್ ರಿಲ್ಯಾಕ್ಸೇಷನ್ ಬರ್ತಾ ಇದ್ದಂಗೆ ನಾವು ಆಫೀಸ್ ಓಪನ್ ಮಾಡ್ತೀವಿ, will start working ಅಂತಂದು.
ಹ್ಞೂ
ಅದು ನನ್ನ ನಂಬಿಕೆ. ನನ್ನ ನಂಬಿಕೆ ಆಧಾರದ ಮೇಲೆ ಹಾಗೆ ನಡೀತು. ಎರಡು ತಿಂಗಳಾದಮೇಲೆ ಮತ್ತೆ ಎಲ್ಲ ರಿವೈವ್ ಮಾಡಿದ್ವಿ. ಸಮಸ್ಯೆಗಳಾಯಿತು, ಲಾಸ್ ಆಯಿತು, ಇದೆಲ್ಲ ಫೈನ್. ಆದರೆ ಮತ್ತೆ ನಾವು ಓಪನ್ ಮಾಡಿದ್ವಿ. ನಂಬಿಕೆ.
ನೀವು ಅಂದ್ಕೊಂಡಿದ್ದ ವಿಚಾರದಲ್ಲಿ ನಿಮಗೆ ನೀವು ಅಂದ್ಕೊಂಡಂಗೆ ನಂಬಿಕೆ ಇಟ್ಟಂಗಾಯಿತು. ಕೆಲವೊಮ್ಮೆ ಕೆಲವರಿಗೆ ಅಂದ್ಕೊಂಡಿರ್ತಾರೆ, ಹಾಗಾಗಲ್ಲಪ್ಪ, ತುಂಬ ಡಿಸಪಾಯಿಂಟ್ಮೆಂಟ್ ಆಗುತ್ತೆ.
So what so what so what
ಈ so what. ಹ್ಞೂ
ಒಂದು ಕೆಲಸಕ್ಕೆ ಇಳಿದಿದ್ದೀವಿ. ಉದಾಹರಣೆಗೆ ಚೆಸ್ ಆಡ್ತಾ ಇದ್ದೀವಿ ಅಥವಾ ಕ್ಯಾರಮ್ ಆಡ್ತಾ ಇದ್ದೀವಿ. ನಾನು ಗೆಲ್ಲಬೇಕು ಅಥವಾ ನೀವು ಗೆಲ್ಲಬೇಕು ಅಷ್ಟೆ ಅಲ್ವಾ?
ಹ್ಞೂ
ಎರಡೇ ಆಪ್ಷನ್ ತಾನೇ ಇರೋದು. ಆಡ್ತಾ ಇದ್ದೀವಿ, ಅವತ್ತಿನ ಸಂದರ್ಭ ನಿಮಗೆ ಫೇವರಬಲ್ ಆಗಿತ್ತು ಅಂತಂದರೆ ನೀವು ಗೆಲ್ತೀರಿ, ನಾನು ಸೋಲ್ತೀನಿ. ಅದು ಸೋತಿರೋದಾ ಅಥವಾ ಗೆಲುವು Postpone ಆಗಿರೋದಾ?
ಓ, this is nice. ಗೆಲುವು Postpone ಆಗಿರೋದು.
ನೆಕ್ಸ್ಟ್ ಡೇ ಆಡಲ್ವಾ?
ಹ್ಞೂ
ಅದರ ನೆಕ್ಸ್ಟ್ ಡೇ ಆಡಲ್ವಾ? ಯಾವಾಗಲೂ ನಿಮ್ಮದೇ ಪರ್ಮನೆಂಟ್ ಗೆಲುವ.
ಇಲ್ಲ,
ಸೊ ನನ್ನ ನಂಬಿಕೆ ನನ್ನ ಮೇಲೆ ಕಮ್ಮಿ ಆದಾಗ ನಾನು ಸೋಲ್ತೀನಿ ಆ ಕ್ಷಣಕ್ಕೆ.
ಆ ಕ್ಷಣಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ.
ಆ ಕ್ಷಣಕ್ಕೆ, ಆ ದಿನಕ್ಕೆ, ಆ ಸರ್ಕಮ್ಸ್ಟೆನ್ಸಸ್ಗೆ ಆ ಕ್ಷಣ ನಾನು ಸೋತಂಗೆ ಅನ್ಸುತ್ತೆ.
ಇದು ಬರೀ ಗೇಮ್ ಅಲ್ಲ, ಎಲ್ಲ ನಮ್ಮ ಜೀವನದ ಸಂದರ್ಭಕ್ಕೂ ಆ ಕ್ಷಣಕ್ಕೆ ಮಾತ್ರ ಸೋಲಷ್ಟೇ ಅದು.
ಎಲ್ಲದರಲ್ಲೂ ಎಲ್ಲದರಲ್ಲೂ ಪರ್ಮನೆಂಟ್ಲಿ ಗೆಲುವು ಯಾರಿಗಾದ್ರೂ ಇದೆಯಾ?
ಹ್ಮ್ ಹ್ಮ್
For life ಯಾರಿಗೂ ಇಲ್ಲ. ಕೃಷ್ಣನಿಗಿತ್ತ? ಇಲ್ಲ. ಕೃಷ್ಣ ಅನ್ಕೊಂಡಂಗೆ ಆಯ್ತಾ? ಕೃಷ್ಣನಿಗೆ ಯುದ್ಧ ಬೇಕಾಗಿರ್ಲಿಲ್ಲ, ಆದ್ರೆ ಆಯ್ತಾ?
ಹ್ಮ್
ಯುದ್ಧ ಆಡ್ಲೇಬೇಕಾಯ್ತು.
ಸೊ ಕೃಷ್ಣನ ಕೈ ಮೀರೇ ಆದಮೇಲೆ
ರಾಮನ್ಗಾಯ್ತಾ? ರಾಮ ತನ್ನ ರಾಜ್ಯಭಾರವನ್ನು ಚೆನ್ನಾಗಿ ನಡೆಸಬೇಕು ಅಂತ ಪ್ಲಾನ್ ಹಾಕಿ ಇಟ್ಕೊಂಡಿದ್ದ, ಆಗ್ಲಿಲ್ಲ. ಕೈಕೇಯಿ ಬಂದ್ಲು, ಅವಳು ವರವನ್ನ ಕೇಳಿದ್ಲು ದಶರಥನ, ವರ ಕೊಡ್ಬೇಕಾಯ್ತು. ವರ ಯಾವತ್ತೋ ಕೊಟ್ಟಿದ್ದ ವರವನ್ನು ಎನ್ಕ್ಯಾಶ್ ಮಾಡ್ಕೊಂಡ್ಲು.
ಹ್ಮ್
ರಾಮ ಕಾಡಿಗೆ ಹೋಗ್ಬೇಕಾಯ್ತು. ರಾಮ ಪ್ಲಾನ್ ಮಾಡಿದ ಹಾಗೆ ರಾಜ್ಯಭಾರ ಆಗ್ಲಿಲ್ವಲ್ಲ. ಸರಿ, ಕಾಡಿಗೆ ಹೋಗ್ತೀನಿ, ಆರಾಮಾಗಿರ್ತೀನಿ ಅಂತ ಅನ್ಕೊಂಡ. ಅಲ್ಲಿ ರಾವಣ ಬಂದು ಸೀತೆನ ಹೊತ್ಕೊಂಡೋದ. ಆಯ್ತಾ? ರಾಮನಿಗೆ ಗೊತ್ತು ಇದು ಮಾಯಾವಿ ಜಿಂಕೆ ಅಂತ. ಆದ್ರೂ ಸೀತೆ ರಾಮನ್ ಕಳಿಸ್ತಾಳೆ, ಹೋಗೋದನ್ನ ತಗೊಂಬ ಅಂತ.
ಹ್ಮ್
ಅಂದ್ರೆ ರಾಮ ಅನ್ಕೊಂಡಿದ್ದಂಗೆ ಆಯ್ತಾ? ದೇವರ ರೂಪದಲ್ಲಿ ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ ನಮಗೆ?
Life is uncertain, accept it ಅಂತನಾ?
ಆಗ ಹೇಳಿದ್ದು ಅಂದ್ಕೊಂಡಿದ್ದು ಆಗೋಲ್ಲ ಮೋಸ್ಟ್ ಆಫ್ the times ಅಂತ.
ಹಾಂ,
ಕೃಷ್ಣ ಧೃತಿಗೆಟ್ನ ಅಥವಾ ತಯಾರಾದ್ನ?
ತಯಾರ.
ರಾಮ ಧೃತಿಗೆಟ್ನ, ವಾಪಸ್ ಮನೆಗೆ ಓಡೋಗ್ಬಿಟ್ನ, ಅಯೋಧ್ಯೆಗೆ ಬಂದ್ಬಿಟ್ಟಪ್ಪ ನಿನ್ನ ನಾನು ಕಾಪಾಡು ಅಂತನ್ನ, ಅಥವಾ ಮುಂದಕ್ಕೆ ಹೋದ್ನ?
ಮುಂದಕ್ಕೆ.
ನನ್ನ ಮನೆಯವಳು ಒಂದು ಸಣ್ಣ ಕಾಸ್ಗೆ ತನ್ನ ಹೆಂಡತಿಯನ್ನು ಉಳಿಸ್ಕೊಳ್ಳೋಕೆ ಒಂದು ಹೊಸ ಸೈನ್ಯವನ್ನ ಕಟ್ತಾನೆ ರಾಮ.
ಹ್ಮ್
ಎಷ್ಟೋ ಕಿಲೋಮೀಟರ್ಗಳ ಆಚೆ ದಾಟಿ ಹೋಗಿ ಕರ್ಕೊಂಡು ಬರ್ತಾನೆ. ಅದು ತಾಕತ್ತು. ಯಾಕೆ ನಾವು ರಾಮನನ್ನ ಇವತ್ತಿಗೂ ಪೂಜಿಸ್ತೀವಿ ಅಂತಂದ್ರೆ, ತನ್ನ ಹೆಂಡತಿಯನ್ನ ಬಿಟ್ಕೊಡ್ಲಿಲ್ಲ.
ಫೇತ್. ಹ್ಮ್
ಅವ್ನು ಬಿಟ್ಬಿಡ್ಬೋದಾಗಿತ್ತು. ಅವಳೆಲ್ಲ ಹೊರ್ಟೋಗಿದ್ದಾಳೆ, ನಂಗೆಲ್ಲೂ ಟ್ರ್ಯಾಕಿಗೆ ಸಿಗ್ತಾ ಇಲ್ಲ, ಜಿ ಪಿ ಎಸ್ ಇಲ್ಲ, ಏನಿಲ್ಲ ಅಂತ ಹೊರಟೋಗ್ಬೋದಾಗಿತ್ತು. ನಂಗೆ ಸಿ ಸಿ ಟಿ ವಿನೂ ಇಲ್ಲ, ಎಕ್ಸ್ಟಾರ್ಷನ್ ದುಡ್ಡು ಇಲ್ಲ, ಏನಿಲ್ಲ, ನಂಗೆ ಮಾಹಿತಿನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ಬೋದಾಗಿತ್ತು. ಅನ್ಕೊಳ್ಳಿಲ್ಲ ಅಲ್ಲ.
ಹ್ಮ್
ರಾಮ ಕಮಿಟ್ ಆದ.
ನಂಬಿಕೆ ಇಟ್ಟ.
Commit for what?
hmm
For a relationship. ನನ್ನ ಹೆಂಡತಿ ಹೋಗಿರೋದು. ಆ ಕ್ಷಣದಲ್ಲಿ ರಾಮನಿಗೆ ತನ್ನ ಮಗನೋ ಅಥವಾ ಇನ್ಯಾವುದೋ ಲಕ್ಷ್ಮಣನ ಮಗನೋ, ಲಕ್ಷ್ಮಣನ ಹೆಂಡತಿ ಹೋಗಿದ್ರು ರಾಮನ ಕಮಿಟ್ಮೆಂಟ್ ಹಾಗೆ ಇರ್ತಾಯಿತ್ತು ಹೋಗಿ ಕರ್ಕೊಂಬರಕ್ಕೆ. ಸೊ ಯಾರ್ಯಾರು ಕಮಿಟ್ಮೆಂಟ್ ಇಟ್ಕೋತಾರೆ, ನಂಬಿಕೆ ಇಟ್ಕೋತಾರೆ, ಮೊದಲನೇದು ತನ್ನ ಮೇಲೆ, ಅವ್ರಿಗೆ ಅಚೀವ್ಮೆಂಟ್ ಸಿಗುತ್ತೆ sooner or later.
ಈ ಒಂದು ಹಳೆಯ ಮಾತಿದೆ, ಟ್ರೈ ಆ್ಯಂಡ್ ಟ್ರೈ ಅಗೇನ್ ಅಂತ. ಸೊ ಅದು ಹೋಲ್ಡ್ಸ್ ಗುಡ್ ಫಾರ್ ಎವರ್ ಅಲ್ವಾ? ಇವತ್ತಿಗೆ ಸೋತಿದ್ರು till it is over.
Nothing is over till it is over. ಎಲ್ಲಿ, ಯಾವ ಫಿಲಮಲ್ಲಿ? Bell bottom.
Bell bottom
ರಾ ಏಜೆಂಟ್, ರಾ ಚೀಫ್ ಹೇಳ್ತಾನೆ ಇದನ್ನ, nothing is over till it's over.
till it's
ಮುಗಿದೋಗಿಲ್ಲ ಅಂತ.
ಹ್ಮ್
ಮುಗಿದಿಲ್ಲ, ಅಲ್ಲಿವರೆಗೆ ಇದೆ, ಜೀವ ಇದೆ ಅಂತ ಅಲ್ವಾ? ಇಷ್ಟೇ ನಂಬಿಕೆ.
wow.
That's all.
ಲೈಫಿನ ಆಧಾರ ನಂಬಿಕೆ. ಆ್ಯಕ್ಚುಲಾಗಿ ನಾಳೆ ಹೇಳ್ತೀನಿ, ನಾನು ಇದಿದ್ದನ್ನು ಮಾಡ್ಕೋತೀನಿ ಅಂತ simple task to do list ಬೆಳಿಗ್ಗೆಗೆ ಹಾಕೋತೀವಲ್ವಾ, ನಾಳೆ ಇರ್ತೀವಿ ಅನ್ನೋದೇ ಒಂದು ನಂಬಿಕೆಯಿಂದ ಮಲ್ಕೋತೀವಿ ನಾವಿವತ್ತು.
ಇಡ್ಲಿಗೆ ಉದ್ದಿನ ಹಿಟ್ಟು ಅಕ್ಕಿ ಎಲ್ಲ ನೆನೆ ಹಾಕ್ತಾರಂತೆ, ಬೆಳಿಗ್ಗೆ ಇಡ್ಲಿ ಮಾಡೋಣ ಅಂತ. ಬದುಕಿದ್ರೆ ಇಡ್ಲಿ, ಸತ್ರೆ
ವಡೆ. <laughs> Right, beautiful.
ಲೈಫನ್ನು ಎಷ್ಟು ಸುಲಭದಲ್ಲಿ ತಗೊಳ್ಳಿಕ್ಕಾಗಬೇಕು.
ಹೌದು.
ಈಗ ಸಾವು ಅನ್ಸರ್ಟನ್ನ ಸರ್ಟನ್ನ?
ಸಾವು ಸರ್ಟನ್, ಯಾವತ್ತು ಅನ್ನೋದು ಅನ್ಸರ್ಟನ್.
ಅಷ್ಟೇ ಅಲ್ವಾ? ಈಗ ನಾನು ಅನ್ಕೊಂಡಿದ್ದೀನಿ ಇನ್ನೊಂದು ಐವತ್ತು ವರ್ಷ ನಾನು ಬದುಕಿರ್ತೀನ?
ಇರಬಹುದು, ಇರ್ದಲೇನೂ ಇರಬಹುದು.
ಇಲ್ಲ. ಇನ್ನೊಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ ಪ್ರೂಫ್ ಇಲ್ಲ, ಆಗಲ್ಲ.
ಹ್ಮ್.
ಸೊ ಐವತ್ತು ಸ್ವಲ್ಪ ಗ ನಂಬಿಕೆ, ನಲವತ್ತು ಸ್ವಲ್ಪ ಓಕೆ, ತೊಂಬತ್ತು ನನಗೀಗ ಇನ್ನು ನಲ್ವತ್ತಂದ್ರೆ ನೂರು ವರ್ಷ ಆಗ್ತದೆ. ನೂರು ವರ್ಷ ನನಗೆ ನನ್ನ ಟೈಮ್ನವ್ರು ಯಾರೂ ಇರಲ್ಲ ಆಮೇಲೆ.
ನೀವು ಬಿಡಿ, ಜೆನ್ಸಿ ಜೊತೆನೂ ಜೆಲ್ಲಾಗ್ತೀರಾ.
ಸೊ ಸೊ ನಂಬಿಕೆಗಳು ಒಂದು ಆಧಾರ ಮೇ ಆಧಾರದ ಮೇಲೆ ಇರುತ್ತೆ.
ಹ್ಮ್.
ಅಷ್ಟು ನಂಬಿಕೆ, ನಾನು ಇನ್ನೊಂದು ಇಪ್ಪತ್ತು ವರ್ಷ ಇರ್ತೀನಿ, ಇಪ್ಪತ್ತು ವರ್ಷ ನಾನು ಏನೇನು ಬೇಕೋ ಪ್ಲ್ಯಾನ್ ಮಾಡ್ಕೋತೀನಿ, ನಂಬಿಕೆ.
ಹ್ಮ್. ಅದೊಂದು ನಂಬಿಕೆ. ಎಸ್.
ಮೂವತ್ತು ವರ್ಷದ ಮೇಲೆ ಇರಲ್ಲ ಅನ್ನುವ ಇನ್ನೊಂದು ನಂಬಿಕೆ.
ಹ್ಮ್.
ಸೊ ನನ್ನ ಜೀವನ ಇನ್ನೊಂದು ಇಪ್ಪತ್ತು ವರ್ಷ ನಾನು ಚೆನ್ನಾಗಿರ್ಬೇಕು. ಸೊ ಅವರವರೇ ಪ್ಲ್ಯಾನ್ ಮಾಡ್ಕೋಬೇಕು. That's all.
ನಂಬಿಕೆ ಕಳ್ಕೊಳ್ಳುವ ನೆಸೆಸಿಟಿ ಇಲ್ಲ ಅಂತ ಹೇಳ್ತೀರಿ. There is a hope for tomorrow ಅಂತ. Thank you, thanks for the message.
Thank you.